ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನ ಪಂಜನಹಳ್ಳಿ ಗ್ರಾಮದಿಂದ ಗುಂಡ್ಲುಪೇಟೆಗೆ ಬರುವ ರಸ್ತೆಯು ಮಳೆಯ ನೀರಿನಿಂದ ಮುಳುಗಡೆಯಾಗಿದ್ದು ಊರಿಗೆ ಸಂಪರ್ಕಿಸುವ ರಸ್ತೆಯು ಜಲಾವೃತವಾಗಿದೆ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಡಾಂಬರ್ ಕಂಡಿದ್ದ ರಸ್ತೆಯಲ್ಲಿ ಜನರು ಸಂಚರಿಸುತ್ತಿದ್ದರು. ಆದರೆ ರಸ್ತೆಗೆ ಎರಡು ವರ್ಷಗಳ ಹಿಂದೆ ಡಾಂಬರೀಕರಣ ಮಾಡಲು ರಸ್ತೆಯನ್ನು ಅಗೆದು ಜಲ್ಲಿ ಹಾಕಿಬಿಟ್ಟಿದ್ದು ಇದುವರೆಗೂ ರಸ್ತೆ ಕಾಮಗಾರಿ ಮಾಡಿಲ್ಲ. ನಿನ್ನೆ ಸುರಿದ ಭಾರೀ ಮಳೆಗೆ ರಸ್ತೆಯಲ್ಲಿ ಮೂರರಿಂದ ನಾಲ್ಕು ಅಡಿ ನೀರು ನಿಂತಿದ್ದು ರಸ್ತೆ ಜಲಾವೃತವಾಗಿ ಸುಮಾರು ಮೂರು ಕಿಲೋಮೀಟರ್ ರಸ್ತೆಯು ಕೆರೆಯಂತಾಗಿದೆ. ಗ್ರಾಮಸ್ಥರು ಊರಿನಿಂದ ಹೊರಬರಲಾಗದೆ ಪರಿತಪಿಸುತ್ತಿದ್ದು ಇಂದು ಗ್ರಾಮಸ್ಥರೆಲ್ಲ ಒಟ್ಟುಗೂಡಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣವನ್ನು ಸಂಪರ್ಕಿಸಿದ ಕೂಡಲೇ ಸ್ಥಳ ಪರಿಶೀಲಿಸಿ ಪಂಜನಹಳ್ಳಿ ಗ್ರಾಮಸ್ಥರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಚಾಮರಾಜನಗರ ಜಿಲ್ಲಾ ಘಟಕ ಹಾಗೂ ಗುಂಡ್ಲುಪೇಟೆ ತಾಲೂಕು ಘಟಕ ಜಂಟಿಯಾಗಿ ಇಂದು ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಲೋಕೋಪಯೋಗಿ ಕಚೇರಿಗೆ ಮುತ್ತಿಗೆ ಹಾಕಿ ರಸ್ತೆ ದುರಸ್ತಿಗಾಗಿ ಧರಣಿ ಕುಳಿತು ಪ್ರತಿಭಟನೆ ನಡೆಸಿದರು.
ನಿಮ್ ಕಡೆ ಚೂಸ್ ಮಾಡ್ಕೊಂಡಿದ್ದೀವಿ ಆದ್ರೂ ತಪ್ಪೇನು?
ನನಗೆ ಇನ್ ಟೆನ್ ಡೇಸಲ್ಲಿ ಕೆಲಸ ಸ್ಟಾರ್ಟ್ ಆಗ್ಬೇಕು. ನಿಮ್ಮದು ಎಲ್ಲ ಮೆಟೀರಿಯಲ್ಸ್ ಎಲ್ಲ ಸ್ಪಾಟಿಗೆ ಬರಬೇಕು. ನಿಜವಾಗ್ಲೂ ಬರದೇ ಇದ್ರೆ ಅವ್ರ ಜೊತೆ ರೆಪ್ರೆಸೆಂಟೇಷನ್ ತಗೊಂಡು ನಾನೇ ಖುದ್ದಾಗಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸಿಗೆ ನಾನೇ ಕರ್ಕೊಂಡು ಹೋಗ್ತೀನಿ ನಮ್ಮ ವೆಹಿಕಲಲ್ಲಿ. ಈಗ ಜೆ ಸಿ ಬಿ ಎಷ್ಟೊತ್ತಿಗೆ ಬರುತ್ತೆ? ಬಂದ ಹಿಂದೆಯಿಂದ ಅವ್ರಿಗೆ ಪ್ರಾರಂಭ ಮಾಡಿದ್ದಾರೆ. ಪ್ರಾರಂಭ ಮಾಡಿ ನಿಲ್ಲಿಸ್ಬಿಟ್ಟು ಹೊರಟೋಗಿದ್ದಾರೆ.
ಕಾರಣ
ಆ, ನೀತಿ ಸಂಹಿತೆ ಬಂದಿದೆ ಮಧ್ಯದಲ್ಲಿ.
ಅದು ಗೊತ್ತಾಯ್ತು.
ಆ ಸಮಯದಲ್ಲಿ ನಿಲ್ಲಿಸಿದವರು ಮತ್ತೆ ಅವರು ಪ್ರಾರಂಭ ಮಾಡೋದಕ್ಕೆ ಬರ್ಲಿಲ್ಲ.
ಸರಿ, ಅದು ಗುತ್ತಿಗೆದಾರ ಯಾರು ಅವ್ರನ್ನು ಕರೆಸಿ ಸಮಸ್ಯೆನ ಪರಿಹಾರ ಆಯ್ತಲ್ಲ.
ಅದಾದ್ಮೇಲೆ ನಾನು ಬ ಬಂದೆ, ವರ್ಗಾವಣೆ ಆಯ್ತು. ನಾನು ಇಲ್ಲಿ ಕಚೇರಿಗೆ ಬಂದೆ. ಬಂದ ಮೇಲೆ ಅವ್ರಿಗೆ ಸಾಕಷ್ಟು ಬಾರಿ ಅವ್ರಿಗೆ ನೋಟಿಸ್ ಕೊಟ್ಟು ಕೆಲಸ ಪ್ರಾರಂಭ ಮಾಡಿ, ಇಲ್ಲದೆ ಇದ್ರೆ ನಿಮ್ಮ ಮೇಲೆ ಸೂಕ್ತವಾದ ಕ್ರಮ ತಗೊಳ್ತೀವಿ ಅಂತ ಹೆಚ್ಚು ಕಡಿಮೆ ಒಂದು ಒಂಬತ್ತು ನೋಟಿಸ್ ಕೊಟ್ಟಿದ್ದೀನಿ. ಅದನ್ನು ನೋಡಿದೆ.
ಕಪ್ಪು ಪಟ್ಟಿಗೆ ಸೇರಿಸಿ ಪ್ರಶ್ನೆ ಅಲ್ಲಲ್ಲ, ನೀವು ಪ್ರೆಸ್ ಮೀಟ್ ಮಾಡಿ ಒಂಬತ್ತು ಸರಿ ನೀವು ನೋಟಿಸ್ಗೆ ರೆಸ್ಪಾನ್ಸ್ ಮಾಡದೆ ಹೋದ್ಮೇಲೆ ಅಂತ ಗುತ್ತಿಗೆದಾರ ಬೇಕಿಲ್ಲ ಈ ರಾಜ್ಯಕ್ಕೆ.
ಕಪ್ಪು ಪಟ್ಟಿ ಸೇರಿಸ್ಬೇಕಾದ್ರೆ ಅಲ್ಲ ಅಲ್ಲ ಕೇಳಿ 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 ಇವ್ರೆ, ಅದು ಕಪ್ಪು ಪಟ್ಟಿಗೆ ಸೇರಿಸಿ ಅಂತಾನೆ ಪತ್ರ ಬರ್ದಿದ್ದೀನಿ. ಆದ್ರೆ ಕಪ್ಪು ಪಟ್ಟಿಗೆ ಸೇರಿಸ್ಬೇಕಾದ್ರೆ ನಮ್ಮಲ್ಲಿ ಏನು ಆ, ಇದು ವಿಧಾನ ಅಂದ್ರೆ ಅವರ ಟರ್ಮು ಮುಗಿಬೇಕು. ಅವ್ರಿಗೆ ಹದಿನೆಂಟು ತಿಂಗಳು ಟೈಮ್ ಕೊಟ್ಟಿದ್ದಾರೆ.
ಹಾ,
ನಿಮ್ದು ಒಂದೇ ರಸ್ತೆ ತಗೊಂಡಿಲ್ಲ ಅವರು. ಒಟ್ಟಾರೆ ಹದಿನೇಳು ರಸ್ತೆನ ಈ ತಾಲೂಕಲ್ಲಿ ಒಂದು ಪ್ಯಾಕೇಜ್ ಮಾಡಿ ಅವ್ರಿಗೆ ವಹಿಸಿದ್ದಾರೆ. ಅದರಲ್ಲಿ ಒಂದು ರಸ್ತೆ ನಿಮ್ದು.
ಹೌದು.
ಕಪ್ಪು ಪಟ್ಟಿಗೆ ಸೇರ್ಸೋದು ಯಾವಾಗ ಅಂದ್ರೆ ಅವ್ರಿಗೆ ಹದಿನೆಂಟು ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಅಲ್ಲಿ ಅವ್ರದ್ದು ಅವಧಿ ಮುಗಿಯುತ್ತೆ.
ಅದು ಅಂದ್ರೆ
ಆ ಸೆಪ್ಟೆಂಬರ್ ಮುಗಿದ ತಕ್ಷಣ ಇವ್ರನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಅಂತ ಈಗ ಆಲ್ರೆಡಿ ಬರ್ದ್ಬಿಟ್ಟಿದ್ದೀನಿ ನಾನು.
ಅಂದ್ರೆ ಈ ಕೆಲಸನ ಹದಿನೆಂಟು ತಿಂಗಳವರೆಗೂ ಮಾಡ್ಬೋದು ಇವರು. ಹದಿನೇಳು ತಿಂಗಳು ಸುಮ್ಮನೆ ಇಟ್ಟು ಹದಿನೆಂಟು.
ಅಲ್ಲಲ್ಲ, ಅದು ಹಂಗಲ್ಲ ಇವ್ರೆ.
ಹದಿನೆಂಟು ತಿಂಗಳು ಲಾಸ್ಟ್ ಡೇಟ್ ಅವ್ರು ಸ್ಟಾರ್ಟ್ ಮಾಡ್ಬೋದು ಅವನು.
ಹಾ,
ಮುಗಿಸ್ದಂಗಿಲ್ಲ, ಸ್ಟಾರ್ಟ್ ಮಾಡಿದ್ರು ಅವ್ನು ಏನು
ಇಲ್ಲ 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 ಇಲ್ಲ, ಹಂಗಲ್ಲ ಅದು.
ಮುಗಿಬೇಕು ಮುಗಿಬೇಕು.
ಅಲ್ಲಲ್ಲ, ಈಗ ನಿಮ್ಮ ಒಂಬತ್ತು ಬಾರಿ ನಿಮ್ ನೋಟಿಸ್ ಬೆಲೆ ಇಲ್ಲ ಅಂತ ಹೇಳಿದ್ರೆ ಪ್ರಯೋಜನ ಏನು?
ಅಲ್ಲ, ಅದು ಏನ್ ಗೊತ್ತಾ ಇವ್ರೆ, ಅವ್ರು ನಿಮ್ಮ ಒಂದು ರಸ್ತೆಗೆ ಹದಿನೆಂಟು ತಿಂಗಳಲ್ಲ ಅದು.
ಅಲ್ಲ, ನಾವು ಬೇರೆ ರಸ್ತೆ ಕೇಳಲ್ವಲ್ಲ, ನಮ್ಮ ರಸ್ತೆ ಬೇಕು
ಈಗ
ಒಟ್ಟು ಹದಿನೇಳು.
ನಮ್ಗೆ.
ಸರ್, ಕಮಿಷ್ ಸರ್, ಫಸ್ಟೇ
ನೀವು ನಾನು ಮಾತಾಡಕ್ ಬಿಡೋದೇ ಇಲ್ವಲ್ಲ ಯಜಮಾನ್ರೆ.
ಹೇಳಿ.
ರಿಯಾಜನ ಫಸ್ಟ್ ಏನ್ ಮಾಡ್ತಾರೆ ಗೊತ್ತಾ?
ಹದಿನೇಳು ರಸ್ತೆಗೆ ಒಂದು
ಲೆಟರ್ ತಗೊಳಕ್ ಮುಂಚೆನೆ ಕಮಿಷನ್ ಕೊಟ್ಬಿಡ್ತಾರೆ. ಈ ಮಾಜಿ ಎಂ ಎಲ್ ಎಗಳು, ಎಂ ಪಿಗಳು ಯಾರು ಇರ್ತಾರಲ್ಲ, ಕಮಿಷನ್
ಹೇಳಿ.
ಅಲ್ಲ, ಅವ- ಅವೆಲ್ಲ.
ಇಸ್ಕೊಂಡು.